ಮಹಿಳಾ ಸುರಕ್ಷತೆ ಸಾಮೂಹಿಕ ಜವಾಬ್ದಾರಿ ಎಂಬ ರಾಷ್ಟ್ರೀಯ ಅಭಿಯಾನದ ಭಾಗವಾಗಿ ನವೆಂಬರ್ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ವಿವಿಧೆಡೆ ಕ್ಯಾಂಡಲ್ ಮಾರ್ಚ್ ಹಮ್ಮಿಕೊಳ್ಳಲಾಯಿತು. ಅಕ್ಟೋಬರ್ ಎರಡರಿಂದ ಪ್ರಾರಂಭಗೊಂಡ ಅಭಿಯಾನದ ಪ್ರಥಮ ಹಂತದಲ್ಲಿ ಪತ್ರಿಕಾಗೋಷ್ಠಿಗಳು, ಕರಪತ್ರ ವಿತರಣೆ, ಜಾಗೃತಿ ಕಾರ್ಯಕ್ರಮಗಳು, ಯುವ ಸಂವಾದ, ಹೋರಾಟಗಾರರ ಭೇಟಿ, ಮೌನ ಪ್ರತಿಭಟನೆ ಇತ್ಯಾದಿ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆದಿದೆ. ಅಭಿಯಾನದ ಮುಂದುವರಿದ ಭಾಗವಾಗಿ ನಡೆದ ಕ್ಯಾಂಡಲ್ ಮಾರ್ಚ್ನಲ್ಲಿ ವಿಶ್ವಗುರು ಎಂದು ಬೀಗ್ತಿರುವಂತಹ ಭಾರತದಲ್ಲಿ ಮಹಿಳಾ ಭದ್ರತೆ ಅತ್ಯಂತ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಮತ್ತು ಸರ್ಕಾರಗಳು ಈ ಬಗ್ಗೆ ಜವಾಬ್ದಾರಿಯುತವಾಗಿ ನಡೆದುಕೊಳ್ತಿಲ್ಲ ಎಂದು ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು. ಅನಗತ್ಯ ಕಾಯ್ದೆಗಳನ್ನ ಮತ್ತು ಕರಾಳ ಕಾನೂನುಗಳನ್ನ ದುರುಪಯೋಗಿಸುವುದರಿಂದ ಮಹಿಳೆಯರಿಗಾಗುವ ಸರ್ಕಾರಿ ಪ್ರಾಯೋಜಿತ ಶೋಷಣೆ, ದೌರ್ಜನ್ಯಗಳ ವಿರುದ್ಧ ಘೋಷಣೆಗಳನ್ನ ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮಹಿಳಾ ಮೀಸಲಾತಿ ಮಸೂದೆಯ ದ್ವಂದ್ವವನ್ನ ಎಲೆ ಎಲೆಯಾಗಿ ವಿವರಿಸಿ ತಕ್ಷಣ ಜಾರಿಯಾಗಬೇಕೆಂದು ಒತ್ತಾಯಿಸಿದ್ರು. ಆಡಳಿತ ವ್ಯವಸ್ಥೆ, ಪ್ರಜ್ಞಾವಂತ ನಾಗರಿಕರು, ಜನಸಾಮಾನ್ಯರು ಇದನ್ನ ಸಾಮೂಹಿಕ ಜವಾಬ್ದಾರಿಯಂತೆ ನಿರ್ವಹಿಸಿದಾಗ ಮಾತ್ರ ಮಹಿಳಾ ಭದ್ರತೆ ಸಾಕಾರಗೊಳ್ಳುವುದು. ಅದಕ್ಕೆ ವಿವಿಧ ಯೋಜನೆಗಳನ್ನ ರೂಪಿಸಬೇಕು ಎಂದು ಸರ್ಕಾರಕ್ಕೆ ಭಾಷಣಕಾರರು ಒತ್ತಾಯಿಸಿದ್ರು.